ಅತ್ತೆ, ಏನು ಯೋಚನೆ ಮಾಡ್ತಾ ಕೂತಿದ್ದೀರಾ?
ಏನೂ ಇಲ್ಲ ಅಳಿ ಅಂದ್ರೆ, ನಿಮ್ಮ ಹೆಂಡ್ತಿ ಮಮತಾ ದುಡ್ಡುಗೋಸ್ಕರ ಅವಳು ಒಡವೆಗೋಸ್ಕರ ಹಿಂಗೆಲ್ಲ ನಾಟಕ ಮಾಡ್ತಾವಳೆ ಅಂತ ಸಾವಿತ್ರಿ ಗೊತ್ತಾದ್ರೆ ಅದೆಷ್ಟು ಬೇಜಾರು ಮಾಡ್ಕೋತಾಳೆ ಏನೋ. ನಮ್ಮಕ್ಕ ಇಷ್ಟು ಪ್ರೀತಿಯಿಂದ ನೋಡ್ಕೋತಾವಳೆ ಅಂತ ಭಾರಿ ಖುಷಿಯಾಗವಳೆ ನನ್ನ ಮಗಳು.
ನೋಡಿ ಅತ್ತೆ, ಯಾಕೆ ಬೇಜಾರು ಮಾಡ್ಕೋತೀರಾ? ಹಂಗೇನು ಗೊತ್ತಾಗೋದಿಲ್ಲ ಅವಳಿಗೆ ಬಿಡಿ. ಅವಳಿಗೆ ಯಾಕೆ ಹೇಳಕ್ ಹೋಗ್ತೀರಾ? ಈಗ ಗೊತ್ತಿರೋದು ನನಗೆ, ನಿಮಗೆ, ಪ್ರೇಮಗೆ. ಯಾಕೆ ಅದೆಲ್ಲ ಹೇಳಕ್ ಹೋಗ್ತೀರಾ ಅವಳಿಗೆ, ಸಾವಿತ್ರಿಗೆ? ನೋಡಿ, ಪ್ರೇಮ ಅಂತೂ ಯಾವುದೇ ಕಾರಣಕ್ಕೂ ಹೇಳಲ್ಲ. ನೀವು ಏನು ಹೇಳಕ್ ಹೋಗ್ಬೇಡಿ. ಆ, ಇದೆಲ್ಲ ನಿಜ ಅಂತ ಅವಳು ಅನ್ಕೊಂಡು ಖುಷಿಯಾಗಿರ್ಲಿ ಬಿಡಿ.
ನನ್ನ ಮಗಳು ಹುಸಿ ನಂಬ್ಕೊಂಡಿಲ್ಲ ಅವ್ರ ಅಕ್ಕನ. ನಮ್ಮ ಅಕ್ಕ ಇಷ್ಟೊಂದು ಬದಲಾಗೊಳ್ಳಲ್ಲ, ಇಷ್ಟು ಪ್ರೀತಿ ತೋರಿಸ್ತಾಳಲ್ಲ ಅಂತ ಹುಸಿ ಖುಷಿಯಾಗಿಲ್ಲ ಹಳಿ ಅಂದ್ರೆ ಹುಸಿ ಖುಷಿಯಾಗಿಲ್ಲ. ಇವಳು ಇನ್ನು ನಾಟಕ ಮಾಡ್ತಾವಳೆ ಅಂತ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೋತಾಳೋ ಅನ್ನೋದನ್ನೇ ಯೋಚನೆ ಮಾಡ್ತಾ ಕೂತಿದ್ದೆ. ಅಮ್ಮ, ಓ ಪ್ರೇಮ, ಬವ್ವ ಬಾಬಾ ಬಾ ಕುತ್ಕಮ್ಮ.
ಪ್ರೇಮ, ಬವ್ವ, ಬಾ ಬಾ, ಕುತ್ಕೋ ಬಾ.
ಏನವ ಪ್ರೇಮ, ಚೆನ್ನಾಗಿದೆಯಾ? ಮನೇಲೆಲ್ಲ ಚೆನ್ನಾಗಿದ್ದಾರವ? ಏನು ಅಕ್ಕ ನೋಡಂಗಾಗ್ಬಿಟ್ಟು ಬಂದ್ಬಿಟ್ಟ? ಅಕ್ಕ ನೋಡಂಗಾಗಲ್ಲಮ್ಮ, ಅಕ್ಕನೇ ಫೋನ್ ಮಾಡಿದ್ಲು ಬಾ ಅಂತ.
ಸಾವಿತ್ರಿ ಫೋನ್ ಮಾಡಿದ್ಲಾ? ಯಾಕೆ?
ಓ ಪ್ರೇಮ ಅಕ್ಕ,
ಸಾವಿತ್ರಿ, ಬಾಯಿ ಕಡೆ ಕುತ್ಕೋ ಬಾ.
ಪ್ರೇಮ ಬಂದ? ನಾನು ರೆಡಿಯಾಗಿದ್ದೀನಿ. ಅಕ್ಕ ಅಡುಗೆ ಮಾಡೋಳು ಅನ್ಸುತ್ತೆ, ಊಟ ಮಾಡ್ಕೊಬಿಡು ಹೋಗದ. ಏನು ಇದ್ಯಾಕವ ಸಾವಿತ್ರಿ, ಇದ್ಯಾಕೆ ಬಂದು ಎರಡು ಮೂರು ದಿನ ಆಗೋದಷ್ಟೇ, ಇದ್ಬಿಟ್ಟು ಹೋಗವ ಇನ್ನೊಂದು ಎರಡು ಮೂರು ದಿನನಾರುವೆ. ಅಲ್ಲ, ನೀನು ನಮ್ಗೇನು ಹೇಳ್ನೇ ಇಲ್ಲ, ಪ್ರೇಮನ್ ಕರ್ಸ್ಕೊಂಡಿದ್ಯಲ್ವಾ, ಅದಕ್ಕವ ಬೇಜಾರಾಯ್ತವ ಏನಾರೇ? ಹಾಂ, ಆಲ್ರೆಡಿ ನಾನು ಬಂದೆ ಅಲ್ಲೇ ಮೂರ್ನಾಲ್ಕು ದಿನ ಆಗೋಯ್ತು, ಸಾಕು ಸುಮ್ಮನಿರು ಬರ್ತೀನಂತೆ. ಸುಮ್ಮನೆ ಎಷ್ಟು ದಿನ ಅಂತ ಇಲ್ಲಿರೋದು ಹೇಳು. ನನಗೂ ಬಂದೆ ಹೋಗ್ಬೇಕು ಹೋಗ್ಬೇಕು ಅನಿಸ್ತಿತ್ತು, ಬಂದೆ ನಿಮ್ಮ ಜೊತೆ ಎಲ್ಲ ಇದ್ದೆ, ಖುಷಿ ಖುಷಿಯಾಗಿದ್ದೆ, ಸಾಕಲ್ವಾ? ನಾನು ಹೊರಡ್ತೀನಿ, ಬರ್ತೀನಿ ಬಿಡವ ಇನ್ನೊಂದಿನ. ಯಾಕಕ್ಕ ಏನಾದರೂ ತೊಂದರೆ ನಿನ್ಗಿಲ್ಲಿ? ಆರಾಮಾಗಿ ಇದ್ಬಿಟ್ ಬಾ. ಅಲ್ಲಿ ಅಲ್ಲಿ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡಕ್ಕ, ನಾನೆಲ್ಲ ನೋಡ್ಕೋತಾ ಇದ್ದೀನಿ. ಗೊತ್ತು ಪ್ರೇಮ, ನೀನೆಲ್ಲ ನೋಡ್ಕೋತೀಯ ಜವಾಬ್ದಾರಿಯಾಗಿ, ನಂಗೆಲ್ಲ ಚೆನ್ನಾಗಿ ಗೊತ್ತು. ಆದ್ರೂ ಸಾಕಲ್ವಾ, ಎಷ್ಟು ದಿನ ಅಂತ ಇರುತ್ತೆ ತವ್ರ ಮನೆ ಅಂತ. ನಡಿ ಹೊರಡೋಣ.
ಯಾಕವಾ, ಯಾಕೆ ಸಾವಿತ್ರಿ, ಏನಾದ್ರು ಬೇಜಾರಾಯ್ತವ ನಿನ್ಗೆ ಇಲ್ಲಿ?
ಬೇಜಾರ? ಯಾಕೆ ಬಾವ ಬೇಜಾರು? ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ನೀವು, ಅವ್ವ ಅಪ್ಪ ಅಕ್ಕ ಪಾರ್ವತವ ಎಲ್ಲರೂ ಅಷ್ಟೊಂದು ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ನನಗಿನ್ನೇನು ಬೇಕು ಹೇಳು? ಇನ್ನೇನು ಬೇಡ ಬಾವ, ತುಂಬ ಖುಷಿ ಆಯಿತು. ಇಲ್ಲಿ ಇಷ್ಟು ಇದ್ದಷ್ಟು ದಿನ ತುಂಬ ಸಂತೋಷವಾಗಿದ್ದೆ, ಸಾಕು ಬಾವ, ಹೊರಡ್ತೀನಿ. ಬಾವ ಹೋಗಿ ಬರ್ತೀನಿ ನಾನು. ಓ ಪ್ರೇಮ, ಚೆನ್ನಾಗಿದೆಯವ? ಚೆನ್ನಾಗಿದೆಯಾ? ಈಗ ಬಂದ? ಏನವ ಸಾವಿತ್ರಿ ನೋಡಂಗೈತಾ? ಅಯ್ಯೋ ಇಲ್ಲ ಅಕ್ಕ, ಆ ಸಾವಿತ್ರಿ ಅಕ್ಕನೇ ಬರಕ್ಕೆ ಹೇಳಿದ್ದು ಕರ್ಕೊಂಡು ಹೋಗಕ್ಕೆ, ಅದಕ್ಕೆ ಬಂದೆ. ಸಾವಿತ್ರಿ ಯಾಕೆ ಸಾವಿತ್ರಿ ಇನ್ನೊಂದು ಎರಡು ಮೂರು ದಿನ ಇರೋಕ್ಕಿದ್ದಿಲ್ವಾ? ಅದು ಯಾಕೆ ಹೋಯ್ತೀನಿ ಅಂತ ನಮಗೂ ಹೇಳಿಲ್ಲ, ಏನೂ ಇಲ್ಲ. ಪ್ರೇಮನ್ ಕರ್ಸ್ಕೊ ಕೂತಿದ್ಯಲ್ಲ, ಹಾಂ ನಮಗೆ ಹೇಳಿದ್ರೆ ನಾವೇ ಬರ್ತಿದ್ದಿಲ್ವಾ ಬಿಟ್ಕೊಡಕ್ಕೆ? ನಿಮ್ಮ ಭಾವಂಗೆ ಹೇಳಿದ್ರೆ ಯಾವ್ದಾರು ಕಾರ್ ತಕ ಬರುತ್ತಪ್ಪ ಹಂಗಾರೆ. ಅಲ್ಲ ಯಾಕೆ ಹಿಂಗೆ ಹೋಯ್ತದಿ? ಏನಾರು ಬೇಜಾರು ಮಾಡಿದ್ನ ನಾನು ನಿನಗೆ? ಚೆನ್ನಾಗಿ ನೋಡ್ಕೊಂಡಿಲ್ವವ? ಅಕ್ಕ ಯಾಕೆ ಹಿಂಗೆಲ್ಲ ಮಾತಾಡಿಯ ನೀನು? ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಿ, ಇನ್ನೇನಾಗ್ಬೇಕು ಹೇಳು? ನಾನು ಸಂತೋಷವಾಗೇ ಇದ್ದೆ. ಅದು ಎಷ್ಟು ದಿನ ಅಂತ ಇರಕ್ಕಾಯ್ತದಕ್ಕ? ನಾನು ನನ್ನ ಗಂಡನ ಮನೆಗೆ ಹೋಗ್ಬೇಕಲ್ವಾ?
ಕಣವ ಹೋಗ್ಬೇಕು. ಅದು ಸರಿನೇ, ಆದ್ರೂ ಒಂದು ಎರಡಿನ ಎರಡು ಮೂರು ದಿನ ಇದ್ದೋಗಿವೆ ಅಂದೆ ಅಷ್ಟೇ. ಹ್ಞೂ ಸರಿ ಆಯಿತು, ಅಡುಗೆ ಮಾಡ್ಬಿಡ್ತೀನಿ, ಊಟ ಮಾಡ್ಕೊ ಹೋಗಿವಿ. ಹಾಂ, ಇನ್ನೇನು ಆಗ್ಬಿಡ್ತದೆ, ಕೂತೀರಿ ಮಾತಾಡ್ಕೊಂಡು. ಪ್ರೇಮ ಇರವ, ಊಟ ಮಾಡ್ಕೊ ಹೋಗಿವಿ ಕಣವ. ಹಾಂ ಮಮ್ಮತಕ್ಕ ಆಯಿತು. ಥೂ ನನ್ನ ಕರ್ಮ, ಇವಕ್ಕೆಲ್ಲ ಮಾಡಿ ಹಾಕ್ಬೇಕು ಅಲ್ಲ. ಎಷ್ಟು ದುರಹಂಕಾರ ಗೊತ್ತಾ ಈ ಪ್ರೇಮಂಗೆ. ಹಾಂ, ಭಾರಿ ಆಡ್ತಾಳೆ. ಆದರೆ ಏನು ಮಾಡೋದು, ನನ್ನ ಪರಿಸ್ಥಿತಿ ಹಂಗದೆ. ಅದಕ್ಕೆ ಅವಳನ್ನ ಅವ್ವ ಗಿವ್ವ ಅನ್ಕೊಂಡು ಮಾತಾಡ್ಸ್ಕೊಂಡು ಇದು ಮಾಡ್ಕೋಬೇಕು. ಇನ್ನೇನು ಮಾಡ್ಕೋತದು, ಮನೆ ಒಳಗೂ ಬಿಡ್ದಂಗೆ ಆಚೆ ಕೊಡ್ಸಿದೆ ಒಂದ್ಸತಿ ಅವಳನ್ನೂ ಈ ಸಾವಿತ್ರಿನೂ. ಆದರೆ ಈಗ ನನ್ನ ಪರಿಸ್ಥಿತಿ ಹಂಗದೆ, ಏನು ಮಾಡೋಕ್ಕಾಗಿಲ್ಲ, ಎಲ್ಲ ನನ್ನ ಹಣೆ ಬರ. ಅಕ್ಕ ಹೋಗು, ರೆಡಿ ಆಗ್ಬಿಡು ಮತ್ತೆ. ಅಕ್ಕ ಅಡುಗೆ ಮಾಡೋಷ್ಟರಲ್ಲಿ ರೆಡಿ ಆಗ್ಬಿಟ್ರೆ ನೀನು ಊಟ ಮಾಡ್ಕೊಂಡು ಹಂಗೆ ಹೊಡ್ಬೋದು. ಅಲ್ಲಿಗೂ ಹೋಗ್ಬೇಕಲ್ಲ ಅಕ್ಕ. ಪ್ರೇಮ ಆಯಿತು, ರೆಡಿಯಾಗಿ ಬಂದ್ಬಿಡ್ತೀನಿ, ಬಟ್ಟೆ ಎಲ್ಲ ಜೋಡ್ಸ್ಕೊಬಿಡ್ತೀನಿ ಬ್ಯಾಗ್. ಅಮ್ಮ ಮಾತಾಡ್ತೀರಿ, ಬರ್ತೀನಿ. ಏನು ಬಾಬಾ, ಏನು ಸಮಾಚಾರ? ಏನು ಎಲ್ಲ ಚೆನ್ನಾಗಿ ಅನ್ಕೊಂಡಂಗೆ ಹೋಗ್ತಾ ಇದೆಯಾ? ನಾವೇನು ಪ್ಲಾನ್ ಮಾಡಿದ್ವಿ ಅದ್ರ ಪ್ರಕಾರ ಆಗ್ತದೆ ತಾನೆ?
ಡೌಟೇ ಬೇಡ ಪ್ರೇಮ, ಡೌಟೇ ಬೇಡ. ನಾವು ಏನೇನು ಅನ್ಕೊಂಡಿವೋ ಯಾವುದೇ ಥರ ಪ್ಲಾನ್ ಪ್ರಕಾರನೇ ಆಯ್ತೈತೆ ಅಲ್ಲವ. ಆ, ಅಷ್ಟು ಚೆನ್ನಾಗಿ ನೋಡ್ಕೋತಾಳೆ ಸಾವಿತ್ರಿನ.
ಆದ್ರೆ ಸರಿ ಬಾವ, ಅದಕ್ಕೆ ನಾನು ಇಷ್ಟು ದಿನ ಬಂದಿರಲಿಲ್ಲ. ಅಕ್ಕ ಪಾಪ ಮೊದಲೆಲ್ಲ ಬೇಜಾರು ಮಾಡ್ಕೋತಿದ್ಲು, ನನ್ನ ತವ್ರ ಮನೇಲಿ ಯಾರು ನನ್ನ ಕರೆಯಲ್ಲ ಮಾತಾಡ್ಸಲ್ಲ ಅಂತ. ಇವಾಗ ಹೆಂಗೋ ಬಂದು ಆರಾಮಾಗಿ ಖುಷಿ ಖುಷಿಯಾಗಿದ್ದಾಳೆ. ಮಮತಕ್ಕೂ ಚೆನ್ನಾಗಿ ನೋಡ್ಕೋದಿರ್ತಾಳೆ. ಸುಮ್ಮನೆ ಯಾಕೆ ಒಂದೆರಡು ದಿನ ಇರ್ಲಿ ಇನ್ನೊಂದು ಸ್ವಲ್ಪ ದಿನ ಅಂತ ನಾನೇ ಸುಮ್ಮನಿದ್ದೆ. ಅತ್ತೆನೂ ಅದನ್ನೇ ಹೇಳಿದ್ರು, ಅವಳು ಚೆನ್ನಾಗಿದ್ರೆ ಅಲ್ಲೇ ಇರಲಿ ಒಂದು ಸ್ವಲ್ಪ ದಿನ ಬಿಡು ಅಂತ. ಅಕ್ಕನೇ ಫೋನ್ ಮಾಡಿದ್ಲಲ್ಲ ಬೆಳಿಗ್ಗೆ, ಬಂದು ಕರ್ಕೊಂಡು ಹೋಗು ಅಂತ, ಅದಕ್ಕೆ ಬಂದೆ.
ಆಯ್ತು ಬಿಡವ, ಒಟ್ನಲ್ಲಿ ಅವಳು ಇಲ್ಲಿ ಇದ್ದಷ್ಟು ದಿನ ಖುಷಿಯಾಗಿದ್ದೀನಿ ಅಂತ ಹೇಳಿದ್ಲಲ್ಲ, ಅದೇ ನನಗೆ ಸಂತೋಷ.
ಅಲ್ಲಮ್ಮ, ಆ ಮಮತಕ್ಕನ ಕತ್ತಲ್ಲಿ ಯಾವ್ದೋ ಚೈನ್ ಇತ್ತು, ಯಾವ ಚೈನ್ ಅದು? ಅವಳು ಒಡವೆ ಎಲ್ಲ ಕೊಡುವಾಗ ಅದು ಕೊಟ್ಟಿರ್ಲಿಲ್ವಾ ನಿಮಗೆ? ಅಯ್ಯೋ ಕೊಟ್ಟಿದ್ಲು ಕಣವ, ಕೊಟ್ಟಿದ್ಲು. ನಾನೇ ನಿನ್ನೆ ಯಾಕೋ ಬೇಜಾರು ಮಾಡ್ಕೊಬಿಟ್ಟಿದ್ಲು, ಎಲ್ಲ ಕೆಲಸನೂ ನಾನೇ ಮಾಡಬೇಕು ಇವ್ರಿಗೆಲ್ಲವ ಹಂಗೆ ಹಿಂಗೆ ಅಂತ ಏನೇನೋ ಬೇಜಾರು ಮಾಡ್ಕೊಂಡು ಇದು ಮಾಡ್ತಾ ಇದ್ಲು. ಆಮೇಲೆ ಆ ಬೇಜಾರಲ್ಲಿ ಮಮತನ ಸಾವಿತ್ರಿನ ಚೆನ್ನಾಗಿ ನೋಡ್ಕೊಳ್ದೆ ಹೋಗ್ಬಿಟ್ಟಾಳು ಮಮತ ಅನ್ಕೊಂಡು ಎದ್ರಕೊಂಡು ಆ ಚೈನ ನಾನೇ ಕೊಟ್ಟೆ. ಸಾವಿತ್ರಿನ ಚೆನ್ನಾಗಿ ನೋಡ್ಕೋತಾ ಇದ್ದೀ, ಎಲ್ಲ ಕೆಲಸನೂ ಚೆನ್ನಾಗಿ ಮಾಡ್ಕೊಂಡು ಹೋಯ್ತಾ ಇದ್ದೀ, ಖುಷಿ ಆಯ್ತದೆ ಕಣವ. ಹಿಂಗೆ ನೀನು ನನ್ನ ಖುಷಿ ಪಡಿಸ್ಕೊಂಡು ಎಲ್ಲ ಕೆಲಸನ ಮಾಡ್ಕೊಂಡು ಹೋದ್ರೆ ಹಿಂಗೆ ಒಂದೊಂದು ಒಡವೆ ಎಲ್ಲ ನಿನಗೆ ಒಂದೊಂದಾಗ ಒಂದೊಂದಾಗ ಕೊಡ್ತೀನಿ ಅಂತ ಅಂದ್ಬಿಟ್ಟು ಆ ಚೈನ್ ಕೊಟ್ಟೆ ನಿನ್ನೆ ನಾನೇ. ಹೌದಾ, ಒಳ್ಳೆ ಕೆಲಸ ಮಾಡಿದ್ರೆ ಅಮ್ಮ, ಒಳ್ಳೇದಾಯ್ತು ಬಿಡಿ. ಅದರಿಂದನಾದರೂ ಸಾವಿತ್ರಿ ಅಕ್ಕನ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಈಗಲೂ ಅದೇ ಅವ್ರ ಮೈಂಡ್ ತುಂಬ ಬರೀ ದುಡ್ಡು ಒಡವೆ ಮನೆನೇ ಇದೆ. ಅವ್ರು ಯಾವುದೇ ಪ್ರೀತಿ ಅಂತೂ ತೋರಿಸ್ತಾ ಇಲ್ಲ, ನೋಡಿದ್ರೆ ಗೊತ್ತಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ನಾಟಕ ಮಾಡ್ತಿದ್ದಾರೆ ಅವರು, ನಾವು ನಾಟಕ ಮಾಡ್ತಿದ್ದೀವಿ ಅಷ್ಟೇ. ನಾವೆಲ್ಲ ಮಾಡ್ತಿರೋ ಸಾವಿತ್ರಕ್ಕಂಗೋಸ್ಕರ, ಅವಳು ಖುಷಿಯಾಗಿರ್ಬೇಕು. ಅವಳು ಖುಷಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಬಿಡವ, ಗೊತ್ತು ಕಂದ್ ಬಿಡವ, ನಿನ್ನಿಂದಲೇ ಇವತ್ತು ನನ್ನ ಮಗಳು ಸಂತೋಷವಾಗಿರೋದು ಕಣ್ ಮಗಳೇ, ನಿನ್ನಿಂದಾನೆ ಕಣವ. ಸಾವಿತ್ರಿ ಗಂಡನು ಬರ ಬರೋದವ, ಬಂದೇ ಇಲ್ಲ ಇಲ್ಲಿಗೆ, ಕರ್ಕೊಬರಿವೆ ಜೊತೆಲೆಯ. ಅಯ್ಯೋ ಅಲ್ಲೂ ತುಂಬ ಕೆಲಸ ಅಲ್ವಾ, ಬಾವ ಬಿಡವೇ ಇಲ್ಲ ಬಿಡಿ. ನಾನು ಹೇಳ್ತೀನಿ ಯಾವಾಗಲಾದ್ರೂ ಒಂದಿನ ಬರ್ತಾರೆ ಬಿಡಿ. ಅಮ್ಮ ಅಪ್ಪ ಎಲ್ಲ ಹೋದ್ರು? ಎಲ್ಲ ಹೋಗದೆ ಕಣವ, ಎಲ್ಲ ಹೋಗದೆ. ಇಲ್ಲೇ ಮನೆ ತಗ ಕೂತ್ಕೊಂಡು ಏನು ಮಾಡ್ತದೆ, ಎಲ್ಲ ಅಂಗಡಿ ಬೀದಿಲಿ ಎಲ್ಲ ಹೋಗಿರ್ತದೆ, ಬರ್ತದೆ. ಇದು ಮತ್ತೆ ಇನ್ನೇನವ, ಇವಳು ನೇತ್ರನ ಕಳಿಸ್ತೀವಿ ಅಂದಿದ್ಲು ಸಾವಿತ್ರಿ, ಯಾವಾಗ ಕರೆಯಕ್ಕೆ ಬಂದಿದೆ ಅಂತಲ್ಲ? ಅಯ್ಯೋ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಒಂದೇ ಸಮ ಹಠ ಮಾಡ್ತಾ ಇದ್ದಾರೆ. ಅವಳನ್ನು ಕಳಿಸ್ಬೇಕು, ಅದೇ ನೋಡಬೇಕು ಯಾವಾಗ ಏನು ಅಂತ.
ನಂದೀಶ್ ಅವ್ರು ಬರ್ತಾರೆ ಶನಿವಾರ, ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ಬಿಟ್ಟು ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇತ್ತು ಅತ್ತೆ. ನೋಡೋಣ ಯಾವಾಗ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಆದಷ್ಟು ಬೇಗ ಕಳಿಸ್ಬೇಕು. ಸರಿ ಕಣಮ್ಮ ಪ್ರೇಮ, ಸಾವಿತ್ರಿ ಹೆಂಗೋ ಇಷ್ಟು ದಿನ ನಿಮ್ಮದೇ ಖುಷಿ ಖುಷಿಯಾಗೇ ಇದ್ಲು. ಇನ್ಮೇಲೂ ಅವಳು ಬಂದಾಗ ಹಿಂಗೆ ನೋಡ್ಕೋತಾಳೋ ಏನೋ ನಮ್ಗೆ ಗೊತ್ತಿಲ್ಲವ. ಒಟ್ನಲ್ಲಿ ಎಷ್ಟೊತ್ತು ದಿನ ಅಂತೂ ಚೆನ್ನಾಗಿ ನೋಡ್ಕೊಂಡವಳೆ. ಯಾವುದೇ ಕಾರಣಕ್ಕೂ ಈ ಥರ ನಾವು ನಾಟಕ ಮಾಡಿದ್ದು ಅವಳು ನಾಟಕ ಮಾಡ್ತಾ ಇರೋ ವಿಷಯ ಯಾವುದೇ ಕಾರಣಕ್ಕೂ ಸಾವಿತ್ರಿ ಗೊತ್ತಾಗೋದು ಬೇಡ ಕಣಮ್ಮ, ಯಾವುದೇ ಕಾರಣಕ್ಕೂ ಗೊತ್ತಾಗೋದು ಬೇಡ. ಅವಳು ಖುಷಿ ಖುಷಿಯಾಗವಳೆ, ಯಾಕವ ಅವಳು ಖುಷಿ ಹಾಳು ಮಾಡೋದು ಅಂತ. ಖಂಡಿತ ಇಲ್ಲಮ್ಮ, ನಾನು ಯಾಕೆ ಹೇಳಿ? ನಾ ಯಾವುದೇ ಕಾರಣಕ್ಕೂ ಅವಳಿಗೆ ಹೇಳಲ್ಲ. ಈ ವಿಷಯದಲ್ಲಿ ನಾನು ಇಂಟರ್ಫೇರ್ ಆಗಿದ್ದೀನಿ ಅನ್ನೋದೇ ಅವಳಿಗೆ ಗೊತ್ತಾಗೋದು ಬೇಡ. ನಿಮ್ಮ ಜೊತೆ ನಾನು ಸೇರ್ಕೊಂಡಿದ್ದೆಲ್ಲ ಮಾಡಿದ್ದೀನಿ ಅಂತ ಗೊತ್ತಾದ್ರೆ ಅವಳಿಗೆ ತುಂಬ ಬೇಜಾರು ಮಾಡ್ಕೋತಾಳೆ. ನಾನಂತೂ ಆ ವಿಷಯ ಹೇಳೋದೇ ಇಲ್ಲ, ನೀವು ಯಾವುದೇ ಕಾರಣಕ್ಕೂ ಹೇಳ್ಬೇಡಿ. ಸಾ ಮಮತಕ್ಕ ತುಂಬ ಪ್ರೀತಿಯಿಂದ ಸಾವಿತ್ರಕ್ಕನ್ನ ನೋಡ್ಕೊಂಡಿದ್ದಾಳೆ ಅಂತ ಅವಳು ಅನ್ಕೊಂಡಿದ್ದಾಳೆ, ಹಾಗೇನೇ ಇರಲಿ. ಅವ್ವ ಬಾಬಾ ಊಟ ಮಾಡಿ ಬನ್ನಿ ರೀ, ಬನ್ನಿ ಪ್ರೇಮ, ಸಾವಿತ್ರಿ ಎಲ್ಲದ್ಲು ಬನ್ನಿ, ಎಲ್ಲ ಊಟ ಮಾಡಿ ಅಡುಗೆ ಮಾಡಿದ್ದೀನಿ.
ನಡಿ ಬರ್ತೀವಿ, ಎಲ್ಲನೂ ಊಟ ಎಲ್ಲ ಎತ್ ಮಾಡ್ಕೊ ಬಂದು.
ನಡೆಯುವ ಪ್ರೇಮ, ಊಟ ಮಾಡ್ಕೊಂಡು ಹೋಗಿರಿ ನಡೀರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.